Hello food lovers, so ಇವತ್ತು ಹಸಿ ಖಾರ ಹಾಕ್ಬಿಟ್ಟು ಎಗ್ ಫ್ರೈ ಯಾವ ರೀತಿ ಮಾಡೋದು ಡಿಫ್ರೆಂಟ್ ಟೇಸ್ಟಲ್ಲಿ, ಸೊ ತುಂಬ ಚೆನ್ನಾಗಿರುತ್ತೆ ಹಸಿ ಖಾರ ಹಾಕ್ಬಿಟ್ಟು ಮಾಡಿ. ಸೊ ಆ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ಮೊದಲನೇದಾಗಿ ಒಂದು ಐದು ಮೊಟ್ಟೆನ ಬಾಯ್ಲ್ ಮಾಡ್ಕೊಳ್ಳಿ ನೀವು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಇಂಚು ಶುಂಠಿನ ಹಾಕ್ಕೊಳ್ಳಿ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಸುಲ್ಕೊಂಡು ನೀವು ಇದಕ್ಕೆ ಹಾಕ್ಕೊಂಡು ಸೊ ಇದನ್ನು ನೀವು ಮಿಕ್ಸಿ ಮಾಡ್ಕೊಳ್ಳಿ ತರ್ತರಿಯಾಗಿ. ಸೊ ಪೂರ್ತಿ ಸಣ್ಣದಾಗಿ ಹಾಕಕ್ಕೆ ಹೋಗಬೇಡಿ. ಸೊ ಇವಾಗ ಎಗ್ ಬಾಯ್ಲ್ ಆಗಿದೆ. ಇದನ್ನು ನೀವು ನಾಲ್ಕು ಭಾಗದಲ್ಲಿ, ಅಂದರೆ ಒಂದು ಬ ಟ್ಯಾಬ್ಲೆಟ್ನ ನಾಲ್ಕು ಭಾಗ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳ್ತಾರಲ್ವ ಯಜಮಾನ ಫಿಲ್ಮಲ್ಲಿ, ಅದೇ ರೀತಿಯಾಗಿ ಒಂದು ಮೊಟ್ಟೆನ ನೀವು ನಾಲ್ಕು ಭಾಗ ಆಗಿ ಮಾಡ್ಕೊಂಡು ಕಟ್ ಮಾಡಿಕೊಂಡು ಇಟ್ಕೊಳ್ಳಿ ಇದ್ರೊಳಗೆ. ಸೊ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಇದೆಲ್ಲದನ್ನು ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಸೊ ಇದನ್ನೆಲ್ಲ ಈಗ ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಮಿಕ್ಸಿ ಈ ರೀತಿಯಾಗಿ ಮಾಡ್ಕೊಳ್ಳಿ ತರ್ತರಿಯಾಗಿ. ಅದಾದಮೇಲೆ ಬಾಣಲೆ ಇಟ್ಬಿಟ್ಟು ಒಲೆ ಮೇಲೆ ನೀವು ಸೊ ಇದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿ ಸೊ ಇದೆಲ್ಲದನ್ನು ಸ್ವಲ್ಪ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಸೊ ಇದೆಲ್ಲದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ಬರೋವರೆಗೂ ನೀವು ಫ್ರೈ ಮಾಡಬೇಕಾಗುತ್ತೆ. ಸೊ ಈರುಳ್ಳಿ ಅನ್ನೋದು ಫ್ರೈ ಆದಮೇಲೆ ನೀವು ಒಂದು ಮೂರು ರೆಂಬೆ ಆಗೋಷ್ಟು ಕರಿಬೇವನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಕರಿಬೇವು ಎಷ್ಟು ಆಗುತ್ತೋ ಅಷ್ಟು ತಿನ್ನಬೇಕು ಫ್ರೆಂಡ್ಸ್, ತುಂಬ ಒಳ್ಳೆಯದು ಕರಿಬೇವು ತಿನ್ನೋದ್ರಿಂದ. ಸೊ ನಾವು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ ಅಲ್ವಾ, ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ತಿನ್ಬೋದು ನಾವು. ಸೊ ಇವಾಗ ಕರಿಬೇವು ಒಂಚೂರು ಫ್ರೈ ಆದ ತಕ್ಷಣ ನೀವು ಹಸಿ ಖಾರ ಇತ್ತಲ್ವ, ನಾವು ಹಸಿ ಖಾರ ಹಸಿ ಖಾರನೇ ಇಂಗ್ರೀಡಿಯೆಂಟ್ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು. ಇದಕ್ಕೆ ಇದರಿಂದನೇ ತುಂಬ ತುಂಬ ಟೇಸ್ಟ್ ಅನ್ನೋದು ಆ್ಯಡ್ ಆಗುತ್ತೆ ಇದಕ್ಕೆ. ಸೊ ಅದನ್ನು ಹಾಕ್ಬಿಟ್ಟು ನೀವು ಸೊ ಅದು ಹಸಿ ವಾಸನೆ ಹೋಗೋವರೆಗೂ ಸೊ ಮಾ ಇದು ಫ್ರೈ ಮಾಡ್ಕೊಳ್ಳಿ ನೀವು. ಸೊ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೇ ಹಾಕ್ಕೊಂಡು ನೀವು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ತರ್ತರಿಯಾಗಿ ಹಾಕ್ಕೊಂಡು ಸೊ ಇದೆಲ್ಲ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸೊ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಇದನ್ನೆಲ್ಲದನ್ನು. ಸೊ ಇವಾಗ ಮೀಡಿಯಮ್ ಸೈಜ್ ಟೊಮ್ಯಾಟೊ ಎರಡನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸೊ ತುಂಬ ಚಿಕ್ಕದಾಗಿ ಅಂದರೆ ಈ ರೀತಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿಯಾಗಿ ನೀವು ಎರಡು ಟೊಮ್ಯಾಟೊನ ಕಟ್ ಮಾಡಿಕೊಂಡು ಸೊ ಅದರಲ್ಲಿರೋ ನೀರಿನ ಅಂಶ ಸ್ವಲ್ಪ ಹಿಂಗೋಗೋವರೆಗೂ ಟೊಮ್ಯಾಟೊ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಟೊಮ್ಯಾಟೊ ಫ್ರೈ ಆದಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಅರ್ಶಿನ ಪುಡಿ ಹಾಕಿ ಚಿಟಿಕೆ ಆಗೋಷ್ಟು ಒಂದು ಸ್ಪೂನ್ ಗರಂ ಮಸಾಲಾನ ಹಾಕಿ, ಅದಾದಮೇಲೆ ಎಗ್ ಮಸಾಲ ಒಂದು ಸ್ಪೂನ್ವರೆಗೂ ಹಾಕಿ. ನಾನಿಲ್ಲಿ ತೋರಿಸಿದ್ನಲ್ಲ ಈಸ್ಟರ್ನ್ ಎಗ್ ಮಸಾಲ ಹಾಕ್ತಾಯಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ರ ಜೊತೆಗೆ ನಾವು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಸೇರಿಸಿದ್ರೆ ಸೊ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸೊ ಹಸಿದಾಗಿದ್ದಂಗ್ಲೇ ಮೊಟ್ಟೆ ಹಾಕಕ್ಕೆ ಹೋಗ್ಬಿಡಿ. ಮಸಾಲೆ ಹಾಕಿದ ತಕ್ಷಣ ಒಂದು ಅರ್ಧ ನಿಮಿಷದವರೆಗೂ ಮಸಾಲೆ ಎಲ್ಲದನ್ನು ಫ್ರೈ ಮಾಡಿದ್ಮೇಲೆ ನೀವು ಈ ಕಟ್ ಮಾಡ್ಕೊಂಡಿರುವಂಥ ಎಗ್ ಹಾಕ್ಬಿಟ್ಟು ಸೊ ಈ ರೀತಿಯಾಗಿ ನೀಟಾಗಿ ಒಂದು ನಿಮಿಷದವರೆಗೂ ಫ್ರೈ ಮಾಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಆ ಸ್ಮೋಕಿ ಫ್ಲೇವರ್ ಅನ್ನೋದು ಆ್ಯಡ್ ಆಗುತ್ತೆ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಸಖತ್ತಾಗಿ ಬರುತ್ತೆ. ಈ ರೀತಿಯಾಗಿ ಟ್ರೈ ಮಾಡ್ತೀರಾ ತಾನೇ, ತಪ್ಪದೇ ಮರಿಬೇಡಿ. ಹಾಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ.